Back Pain ಯಾಕೆ ಬರುತ್ತೆ? ನಿಂತು ಕೆಲಸ ಮಾಡೋದ್ರಿಂದ. ಹೆಚ್ಚು ಒಂದೇ ಜಾಗದಲ್ಲಿ ಕೂತಾಗ ಡಿಸ್ಕ್ ಏನಾಗುತ್ತೆ, ಕಂಪ್ರೆಸ್ ಆಗಿ ಅಲ್ಲಿ ಡ್ಯಾಮೇಜ್ ಆಗ್ತದೆ, ಕಾರ್ಟಿಲೇಜು ನರಗಳಿಗೆ ಒತ್ತದೆ, ಅದಕ್ಕೆ ಸಯಾಟಿಕಾ ಪೇನ್ ಅಂತ ಕರೀತಾರೆ. ಹೆಚ್ಚು ಕೆಮಿಕಲ್ ಔಷಧಿಗಳು ತಿಂದು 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 ಟಾಕ್ಸಿಸಿಟಿ ಜಾಸ್ತಿಯಾಗಿ ಕ್ಯಾಲ್ಸಿಯಂ ಅಂಶ ಕಮ್ಮಿಯಾಗಿ, ವಿಟಮಿನ್ ಡಿ ಕಮ್ಮಿಯಾಗಿ, D3 ಕಮ್ಮಿ ಆಗಿದೆ, ಅದರಿಂದ ಏನು ಕೂಡ ಡಿಜನರೇಷನ್ ಆಗಿ ಡಿಸ್ಕು ಸಮಸ್ಯೆ ಆಗಿರುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬ್ಯಾಕ್ ಪೇನ್ಗೆ manemaddu ಮತ್ತು ಅಕ್ಯುಪ್ರೆಷರ್ ಟ್ರೀಟ್ಮೆಂಟ್ ಅನ್ನು ಹೇಳ್ಕೊಡ್ತೇನೆ. Back Pain ಯಾಕೆ ಬರುತ್ತೆ? ನಿಂತು ಕೆಲಸ ಮಾಡೋದ್ರಿಂದ. ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡೋದು, ಕುಂತು ಕೆಲಸ ಮಾಡೋದ್ರಿಂದ Back Pain ಬರುತ್ತೆ. ಅದಕ್ಕೆ ನೋಡಿ, ಡ್ರೈವರ್ಗಳಿಗೆ, ಟೈಲರ್ಗಳಿಗೆ, ಆಫೀಸ್ನಲ್ಲಿ ಕೆಲಸ ಮಾಡೋರು, ಬ್ಯಾಂಕಲ್ಲಿ ಕೆಲಸ ಮಾಡೋರು ಹೆಚ್ಚು Back Pain ಬರ್ತದೆ, ಕಂಪ್ಯೂಟರ್ ಕೆಲಸ ಮಾಡೋರಿಗೆಲ್ಲ. ಯಾಕಂದ್ರೆ ಹೆಚ್ಚು ಒಂದೇ ಜಾಗದಲ್ಲಿ ಕೂತಾಗ ಆ ಡಿಸ್ಕ್ ಏನಾಗುತ್ತೆ, ಕಂಪ್ರೆಸ್ ಆಗಿ ಅಲ್ಲಿ ಡ್ಯಾಮೇಜ್ ಆಗ್ತದೆ, ಕಾರ್ಟಿಲೇಜು ನರಗಳಿಗೆ ಒತ್ತದೆ, ಅದಕ್ಕೆ ಸಯಾಟಿಕಾ ಪೇನ್ ಅಂತ ಕರೀತಾರೆ. ಅದನ್ನೇ ಬೇರೆ ಬೇರೆ ಹೇಳ್ತಾರೆ, ಡಿಸ್ಕ್ ಬಲ್ಜ್ ಆಗಿದೆ, ಡಿಸ್ಕ್ ಸ್ಲಿಪ್ ಆಗಿದೆ, ಸಯಾಟಿಕಾ ಪೇನ್ ಎಲ್ಲ ಹೇಳ್ತಾರೆ. ಒಟ್ಟಿನಲ್ಲಿ ಅದಕ್ಕೆ ಕಾರಣ ಹೆಚ್ಚು ಬೆನ್ನಿಗೆ ಒತ್ತಡ ಬೀಳ್ತಕ್ಕಂಥ ಒಂದು ಲೈಫ್ ಸ್ಟೈಲ್, ನಿಲ್ಲೋದು, ಕೂರೋದು. ಆಮೇಲೆ ಕೆಲವು ಜನರಿಗೆ ಎಲ್ಲೋ ಒಂದ್ ಕಡೆಗೆ ಭಾರ ಎತ್ತದಾಗ ಡಿಸ್ಕ್ ಬಲ್ಜ್ ಆಗಿರ್ತದೆ, ಕೆಲವು ಸಂದರ್ಭದಲ್ಲಿ ಬಿದ್ದಾಗ ಡಿಸ್ಕ್ ಬಲ್ಜ್ ಆಗಿರ್ತದೆ. ಇನ್ನು ಕೆಲವು ಸಂದರ್ಭದಲ್ಲಿ ಹೆಚ್ಚು ಕೆಮಿಕಲ್ ಔಷಧಿಗಳು ತಿಂದು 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 ಟಾಕ್ಸಿಸಿಟಿ ಜಾಸ್ತಿಯಾಗಿ ಕ್ಯಾಲ್ಸಿಯಂ ಅಂಶ ಕಮ್ಮಿಯಾಗಿ, ವಿಟಮಿನ್ ಡಿ ಕಮ್ಮಿಯಾಗಿ, D3 ಕಮ್ಮಿ ಆಗಿದೆ, ಅದರಿಂದ ಏನು ಕೂಡ ಡಿಜನರೇಷನ್ ಆಗಿ ಡಿಸ್ಕು ಸಮಸ್ಯೆ ಆಗಿರುತ್ತೆ, ಲಂಬರ್ ಸ್ಪಾಂಡಿಲೈಟಿಸ್ ಅಂತ ಕರೀತಾರೆ. ಹೀಗೆ ಹಲವಾರು ಕಾರಣಗಳಿಂದ ಬಂದಿರತಕ್ಕಂಥ ಈ ಸಮಸ್ಯೆಯನ್ನ ನಾವು ಸರಿ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಆಸನಗಳನ್ನು ಹೇಳ್ತೇನೆ, ಚಿತ್ರ ತೋರಿಸ್ತದೆ, ಅದನ್ನು ಗಮನಿಸಿ. ಮೊದಲನೇದು ಸೇತು ಬಂಧಾಸನ, 10 ನಿಮಿಷ ಮಾಡಬೇಕು. ಎರಡನೇದು ಮಾರ್ಜರಿ ಆಸನ, 10 ನಿಮಿಷ ಮಾಡಬೇಕು. ಮೂರನೇದು ಅರ್ಧ ಹಲಾಸನ, ಅದು 10 ನಿಮಿಷ. ನಾಲ್ಕನೇದು ಮರ್ಕಟಾಸನ, ಇದು 10 ನಿಮಿಷ. 40 ನಿಮಿಷ ಈ 4 ಆಸನ ಮಾಡಿದ್ರೆ ಸಾಕು, ನಿಮ್ಮ ಬ್ಯಾಕ್ ಪೇನು 100ಕ್ಕೆ 90% ಜನರಲ್ಲಿ ರಿಲೀಫ್ ಆಗುತ್ತೆ. ಮತ್ತೊಂದು ಪಟ್ಟನ್ನು ಹೇಳ್ತೇನೆ, ಪಟ್ಟು ಹಾಕೋದು ಆ ಬೆನ್ನಿಗೆ. ಏನ್ ಹಾಕಬೇಕು ಅಂದ್ರೆ ಎಕ್ಕದೆಲೆ, ನುಗ್ಗಿ ಎಲೆ, ಹರಳೆಲೆ, ಆಮೇಲೆ ಈ ಅತಿ ಬಲದ ಎಲೆ, ಅತಿ ಬಲ ಸಿಗ್ತದೆ, ಅತಿ ಬಲ ಎಲ್ಲ ಚಿತ್ರ ತೋರಿಸ್ತಾರೆ ನೋಡ್ರಿ, ಅತಿ ಬಲದ ಎಲೆ, ಬೇವಿನ ಎಲೆ, ಆಮೇಲೆ ಉಮ್ಮತ್ತಿ ಎಲೆ, ಇವೆಲ್ಲ ಎಲೆಗಳನ್ನ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟ್ ಎಷ್ಟಾಗಬೇಕಂದ್ರೆ ಒಂದೊಂದು ಪೇಸ್ಟು ಸರಿ ಸುಮಾರು 100-150 ಗ್ರಾಮ್ನಷ್ಟು ತೆಗೆದುಕೊಳ್ಳಿ. ಎಲ್ಲ ಸೇರಿದ್ರೆ ಅಂದಾಜು ಒಂದು KG ಅಷ್ಟು ಪೇಸ್ಟ್ ಆಗ್ತದೆ.
ಹಾಗೆ ಆ ಪೇಸ್ಟನ್ನು ಏನು ಮಾಡಬೇಕು, ಪೇಸ್ಟ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಆ ಎಲೆಗಳನ್ನ ಸ್ವಚ್ಛ ತೊಳೆದು ರುಬ್ಬಬೇಕು. ಮತ್ತೆ ಆ ಪೇಸ್ಟನ್ನು ಏನು ಮಾಡ್ಬೇಕಂದ್ರೆ ಬಿಸಿ ಮಾಡ್ಕೊಳ್ಬೇಕು. ಹೆಂಗೆ ಬಿಸಿ ಮಾಡ್ಕೊಳ್ಬೇಕು, ಮೊದಲೊಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ಹರಳೆಣ್ಣೆ ಹಾಕಬೇಕು. ಒಂದು 50 ml ಇಂದ ಒಂದು 100 ml ವರೆಗೂ ಹಾಕಿ ಅದರಲ್ಲಿ ಮೊದಲು ಒಂದು 100ರಿಂದ 200 ಗ್ರಾಮು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಕು ಎಣ್ಣೆ ಕುದಿಯೋ ಸಂದರ್ಭದಲ್ಲಿ. ಅದು ಹಾಕಿದ ತಕ್ಷಣ ಈ ಪೇಸ್ಟ್ ಹಾಕಬೇಕು. ಹಾಕಿ ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಬೇಕು. ಆ ಪೇಸ್ಟನ್ನು ನೀವು ಬೆನ್ನಿಗೆ ಏನು ಬೆರಣಿ ತಟ್ತಾರಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಕುಳ್ಳು ತಟ್ಟೋದು ಅಂತಾರೆ, ಆ ಥರ ದಪ್ಪ ತಟ್ಟೋದು. ತಟ್ಟಿ ಒಂದು ಬಟ್ಟೆ ಸುತ್ತಿ ಮಲ್ಕೊಳ್ಳೋದು. ರಾತ್ರಿ ಈ ರೀತಿ ಮಲಗಿ, ಆ ರೀತಿ ಬಟ್ಟೆ ಸುತ್ತಿ ನೀವು ಉಲ್ಟಾ ಮಲ್ಕೊಳ್ಳಿ ಹೊಟ್ಟೆ ಮೇಲೆ. ಮತ್ತು ರಾತ್ರಿ ಆ ಕಡೆ ಈ ಕಡೆ ತಿರುಗಾಡಿ ನಡೀತದೆ, ಮಲ್ಕೊಳ್ಳೋ ಟೈಮಲ್ಲಿ ಉಲ್ಟಾ ಮಲ್ಕೊಳ್ಳೋದು. ಹೀಗೆ ಮಾಡಿ ಬೆಳಗ್ಗೆ ಎದ್ದು ಬಿಸಿನೀರು ಹಾಕಿ ಒಂದು 21 ದಿನ ಒಂದು ತಿಂಗಳು ನಿರಂತರ ಮಾಡಿದ್ರೆ ಅಲ್ಲಿ ಜೆಲ್ ಫಾರ್ಮೇಷನ್ ಆಗುತ್ತೆ, ಕಾರ್ಟಿಲೇಜ್ ರೀಗ್ರೋತ್ ಆಗುತ್ತೆ. ಬೆನ್ನು 100ಕ್ಕೆ 95% ಜನರಿಗೆ ಆಪರೇಷನ್ ಇಲ್ದೇನೆ ಸಕ್ಸಸ್ ಆಗುತ್ತೆ ಬೆನ್ನುವಿನ ಸಮಸ್ಯೆ. ನಮ್ಮ ಹತ್ರ ಟ್ರೀಟ್ಮೆಂಟು ಬೇಡ, ಔಷಧಿನೂ ಬೇಡ, ಏನು ಬೇಡ, ಈ manemaddu ಲ್ಲೇ ಸರಿಯಾಗ್ಬೋದು. ಹಾಗೆ ಇದಕ್ಕೂ ಸರಿಯಾಗಿಲ್ಲ ಅಂದರೆ ನೀವು ಎಕ್ಯುಪ್ರೆಷರ್ ಚಿಕಿತ್ಸೆನೂ ಹೇಳ್ತೀನಿ, ಎಲ್ಲ manemaddu, ಯೋಗಾಸನ, ಎಕ್ಯುಪ್ರೆಷರ್ ಚಿಕಿತ್ಸೆ ಎಲ್ಲ ಮಾಡಿದ್ಮೇಲೆ ಸರಿಯಾಗಿಲ್ಲ ಅಂದರೆ ಆಪರೇಷನ್ ಅಗತ್ಯ ಇರೋದಿಲ್ಲ. ಅದಕ್ಕೆ ayurveda ಚಿಕಿತ್ಸೆನ ಮಾಡ್ಕೊಳ್ಳಿ, ಪಂಚಕರ್ಮ ಚಿಕಿತ್ಸೆನ ಮಾಡ್ಕೊಳ್ಬೇಕು. ಯಾಕಂದ್ರೆ spine and brain should not be operate. ಏನಾದ್ರು ಒಂದ್ಸಲಿ ವ್ಯತ್ಯಾಸ ಆಯ್ತಂದ್ರೆ ಪೂರ್ತಿ ದೇಹನ ಸ್ವಾಧೀನ ಹೋಗುತ್ತೆ. ಆಯುರ್ವೇದದಲ್ಲಿ ಪತ್ರಪಿಂಡ, ಕಟಿ ಬಸ್ತಿ, ನಿತ್ಯ ಬಸ್ತಿ, ಈ ಥರದ್ದೆಲ್ಲ ಯೋಗ ಬಸ್ತಿ, ಕಾಲ ಬಸ್ತಿ, ಈ ಥರದ್ದೆಲ್ಲ ಚಿಕಿತ್ಸೆಗಳಿರ್ತವೆ. ಅದನ್ನು ತಾವು ಮಾಡ್ಕೊಳ್ಳೋದ್ರ ಮೂಲಕ Back Pain ಸರಿ ಮಾಡ್ಕೋಬೋದು. ಯಾಕಂದ್ರೆ Back Pain ಸ್ವತಃ ನನಗೆ ಆಗಿತ್ತು. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಜಾಸ್ತಿ ಕೂರೋದೇ ಕೆಲಸ ಇರ್ತದೆ. ಕುಂತು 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 ಯಾರಾದರೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗದೆ ಅಲ್ವಾ? ನಾನು yoga ಗುರು ಆದ್ರಿಂದ ಯಾರಾದ್ರೇನು, ನಾನು ಜಾಸ್ತಿ ಕೂರ್ಬೇಕು, 15ರಿಂದ 16 ತಾಸು ಕೂರೋ ಪರಿಸ್ಥಿತಿ ಬರ್ತದೆ ಒಂದ್ಸಲಿ. ಅದಕ್ಕೆ ನನಗೆ Back Pain ಆಗ್ಬಿಟ್ಟಿತ್ತು ಒಂದ್ಸಲಿ. ಆವಾಗ ನಾ ಏನ್ ಮಾಡಿದೆ, ಒಂದ್ 3-3 4-4 ತಾಸು ಧ್ಯಾನ ಮಾಡ್ತಿದ್ನಲ್ಲ, ಅದನ್ನ 2 ತಾಸಿಗೆ ಇಳಿಸಿದೆ ಧ್ಯಾನ ಮಾಡೋದನ್ನ, ಯಾಕಂದ್ರೆ ಕುಂತೆ ಮಾಡ್ಬೇಕಲ್ಲ. ಮತ್ತೆ ಕನ್ಸಲ್ಟೇಷನ್ ಮಧ್ಯೆ ಮಧ್ಯದಲ್ಲಿ ಡೈಲಿ ಒಂದು 50-60 ಜನ ಪೇಷಂಟ್ ಬರ್ತಿರ್ತಾರೆ. ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ತಗೊಂಡು ವಾಕಿಂಗ್ ಮಾಡ್ತಾ ಶುರು ಮಾಡಿದೆ. ಆಮೇಲೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಕೊಂಡು ಈ ಯೋಗಾಸನ ನಿಮ್ಗೆ ಏನು ಹೇಳಿದ್ನಲ್ಲ, ಯೋಗಾಸನ ಮಾಡಿದೆ, ಕಂಪ್ಲೀಟ್ ಆಗಿ ಬ್ಯಾಕು ಸರಿಯಾಗಿದೆ ನಾನು. ಹಾಗೆ ನನ್ನ ಸ್ವಂತ ಅನುಭವದಿಂದ ತಮಗೆ ಹೇಳ್ತಾ ಇದ್ದೀನಿ, ayurveda ಚಿಕಿತ್ಸೆಯಿಂದ ಯೋಗದಿಂದ Back Pain ಅನ್ನ ಸರಿಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾಹಿತಿ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಎಕ್ಯುಪ್ರೆಷರ್ ಒಂದು ಮರುತ್ತೆ, ಈ ಭಾಗ ಹೆಬ್ಬೆರಳಿನ ಈ ಕೊನೆಯ ಕೆಳಭಾಗವನ್ನ ಜೋರಾಗಿ ಒತ್ತೋದ್ರಿಂದ Back Pain ಕಮ್ಮಿ ಆಗುತ್ತೆ, ತಕ್ಷಣಕ್ಕೆ ಕಮ್ಮಿ ಆಗುತ್ತೆ. ಯಾರಿಗೆ ಕುತ್ತಿಗೆ ನೋವಿದೆ ಇಲ್ಲಿ ಒತ್ತಿ, ಯಾರಿಗೆ Back Pain ಇದೆ ಇಲ್ಲಿ ಒತ್ತಿ. ಹೀಗೆ ಹೀಗೆ ಹೇಗೆ ಒತ್ತಬೇಕಂದ್ರೆ ಹಿಂಗೆ ಜೋರಾಗಿ ಹಿಂಗೆ ಒತ್ಬೇಕು, ಹಿಂಗೆ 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 ಒತ್ಬೇಕು. ಇಲ್ಲಾಂದ್ರೆ ಒಂದು ಪೆನ್ ಇರ್ತದಲ್ಲ, ಪೆನ್ ತಗೊಂಡು ಹಿಂಗೆ ಹಿಂಗೆ ಇದನ್ನ ಮಾಡ್ಬೇಕು, ತಿಳ್ತಿಲ್ಲ?
ಈ ಕಡ್ಡಿನೇ ಪೆನ್ ಅಂತ ತಿಳ್ಕೊಳ್ಳಿ. ಈ ರೀತಿ ಹಿಂಗ್ ಮಾಡೋದು. ಹೀಗೆ ಮಾಡೋದ್ರಿಂದ ಬ್ಯಾಕ್ ಪೇನು ಸರಿ ಆಗ್ತದೆ. ಅಕ್ಯುಪ್ರೆಷರ್ ಚಿಕಿತ್ಸೆ, ರಿಫ್ಲೆಕ್ಸಾಲಜಿ, ಇದಿಷ್ಟು ಮಾಡಿ ನಿಮ್ಮ ಬ್ಯಾಕ್ ಪೇನಿನ ಸಮಸ್ಯೆಯಿಂದ ಸಂಪೂರ್ಣ ಮುಕ್ತರಾಗಿ ಬದುಕಬಹುದಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.